ಕೇಳೋದಕ್ಕಾಗೋದಿಲ್ಲ ಅಂದರೆ ಈ ಸಭೆಗಳ ನಂತರ ನಡೆದ ಬೆಳವಣಿಗೆಯ ಅಂದಾಜು ನಿಮಗಿದೆ, ಅರಿವು ನಿಮಗಿದೆ. ಸಭೆ ಆಯಿತು, ಇವರು ಮೊದಲು ಶಾಸಕರುಗಳನ್ನು ಕರೆದ್ರು. 3 ದಿವಸ ಮೂರು ಹಂತಗಳಲ್ಲಿ ನಡೀತು ಶಾಸಕರುಗಳ ಜೊತೆಗಿನ ಮೀಟಿಂಗು. ಅದಾದಮೇಲೆ ಇನ್ನೊಂದು ಸಲ ಬಂದರು, ಸಚಿವರುಗಳನ್ನು 3 ದಿವಸ ಕರೆದು ಕರೆದು ಮಾತಾಡಿದ್ರು. ಅದು 1-to-1 ಸಭೆ ಆಗಿತ್ತು. ಆ ಸಭೆಯ ನಂತರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಕೂತ್ಕೊಂಡು ನೋಡಿ MLAಗಳು ಹಿಂಗೆ ಹಿಂಗೆ ಹೇಳ್ತಿದ್ದಾರೆ ಅನ್ನುವ ವಿವರಗಳನ್ನು ಕೊಟ್ಟರು. ಅದರಲ್ಲಿ ಅನುದಾನ ಇಲ್ಲ, ಅನುದಾನ ಇಲ್ಲ, ಇರೋಬರ ದುಡ್ಡನ್ನೆಲ್ಲ ಗ್ಯಾರಂಟಿಗಳಿಗೆ ಹಾಕಿಬಿಟ್ಟಿದ್ದಾರೆ ಅನ್ನೋ ಅಸಮಾಧಾನ ಎಲ್ಲಕ್ಕಿಂತ ದೊಡ್ಡದಾಗಿತ್ತು. ಅದಾದ ಮೇಲೆ ಒಬ್ಬೊಬ್ಬ ಶಾಸಕರಿಗೆ 50 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಯಿತು. ಒಬ್ಬೊಬ್ಬ ಶಾಸಕರಿಗೆ 50, ಕಾಂಗ್ರೆಸ್ ಶಾಸಕರಿಗೆ 50 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಯಿತು. ಇನ್ನುಳಿದ ಶಾಸಕರು ಕೆಲವು ಡಿಪಾರ್ಟ್ಮೆಂಟ್ನಲ್ಲಿ ನಮ್ದು ಇಂತಿಂಥ ಕೆಲಸ ಪೆಂಡಿಂಗ್ ಇದೆ ಅಂತ ಹೇಳಿ ಬಂದಿದ್ದರು. ಒಂದು ವಾರದ ನಂತರ ಆ ಕೆಲಸಗಳಾದವು. ಅಲ್ಲಿಗೆ ಯಾರಿಗಿಷ್ಟ ಇದೆಯೋ ಯಾರಿಗಿಷ್ಟ ಇಲ್ವೋ ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದು 1-to-1 meeting ಮಾಡಿದ್ದರ ಲಾಭ ಆಯಿತು ಬಿಡಿ ಅಂತ ಕಾಂಗ್ರೆಸ್ ಶಾಸಕರು ಅಂದ್ಕೊಂಡ್ರು. ಈಗ ನೋಡಿದರೆ ಇದು ನೆಕ್ಸ್ಟ್ ಲೆವೆಲ್ಲಿಗೆ ಹೋಗಿದೆ ಅನ್ನುವ ಮಾತು ಕಾಂಗ್ರೆಸ್ ಒಳಗಡೆಯಿಂದಾನೇ ಬರ್ತಾ ಇರೋದು. KN Rajanna ಅವ್ರದ್ದೊಬ್ರದ್ದು ಹೇಳಿಕೆ ಇರಲ್ಲ ಅಂದ್ರೆ ಈ ಸುದ್ದಿನೇ ತಗೋತಾ ಇರಲಿಲ್ಲ ನಾವಿವತ್ತು. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು 1-to-1 ಸಭೆ ಮಾಡಿದ್ದಕ್ಕೆ ಕಾಂಗ್ರೆಸ್ ನಾಯಕರುಗಳ ಅಸಮಾಧಾನ ಅನ್ನುವುದಕ್ಕೆ ಪುಷ್ಟಿ ಕೊಟ್ಟವರು ಕೂಡ KN Rajanna ಅವರೇ.